Hello everyone, ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಾಯಿದೆ, ದಯವಿಟ್ಟು ಕ್ಷಮಿಸಿ. ಸ್ವಲ್ಪ ಎಡಿಟ್ ಆಗಿರ್ಬೋದು, ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಯಾಕೆಂತ ಅಂದರೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿತ್ತು, ಅಂದರೆ ಗಂಟು ಸ್ವಲ್ಪ ಒಂಥರ ಕೋಲ್ಡ್ ಥರ ಆಗಿ ವಾಯ್ಸೇ ಬರ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಎಡಿಟ್ ಮಾಡೋಕ್ಕೆ, ವಾಯ್ಸ್ ಓವರ್ ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಯಿತು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಮಗಳು ಬರ್ಡೇಗೆ ವಿಶಸ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ thank you so much. Already ನಾನು ರಿಪ್ಲೈ ಮಾಡಿದ್ದೀನಿ ಯಾರೆಲ್ಲ ವಿಶ್ ಮಾಡಿದ್ದೀರಾ ಅವ್ರಿಗೆ. ಆದ್ರೂ ವೀಡಿಯೋದಲ್ಲಿ ನಾನು ಒಂದು ಸತಿ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಯಾರೆಲ್ಲ ನನ್ನ ಮಗಳು ಬರ್ಡೇ ವಿಶ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ತುಂಬ thank you, thank you so much. Okay, ಇವತ್ತಿನ ವ್ಲಾಗಲ್ಲಿ ನನ್ನ ಮಗಳು ಬರ್ಡೇನ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಹೇಗೆ ಮಾಡಿದ್ವಿ, ಏನು ಇತ್ತ ಅಂತ ಹೇಳಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಮುಖ್ಯ. ಸೊ ಕೇಕ್ ಕಟ್ಟಿಂಗ್ ಎಲ್ಲ ಆಯಿತು. ತುಂಬಾ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ನನ್ನ ಮಗಳು ತುಂಬಾ ಖುಷಿ ಆಗಿದ್ರು. ಹಾಗೆ ಅವ್ರಿಗೆ ಏನು ಇಷ್ಟ ಅದನ್ನು ರೆಸಿಪಿನ ಮಾಡಿದ್ದೀನಿ. ಬಿರಿಯಾನಿ ಹಾಗೆ ಫಿಶ್ ಫ್ರೈ ಅಂದರೆ ತುಂಬಾ ಇಷ್ಟ. ಕಬಾಬ್ ಮಾಡಬೇಕು ಅಂತ ಪ್ಲ್ಯಾನ್ ಇತ್ತು, ಬಟ್ ಕಬಾಬ್ ಬೇಡ ಅಂತ ಹೇಳಿಬಿಟ್ಟು ನಾವು ಫಿಶ್ ಫ್ರೈನ ಮಾಡಿಸಿದ್ವಿ. ತುಂಬಾ ಚೆನ್ನಾಗಿತ್ತು. ನನ್ನ ಮಗಳಿಗೆ ಏನಿಷ್ಟ ಅದನ್ನೇ ಅವತ್ತಿನ ದಿನ ಮಾಡಿದ್ದು. ತುಂಬ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮಾಡಿದ್ವಿ, ಯಾರನ್ನೂ ಇನ್ವೈಟ್ ಮಾಡಿಲ್ಲ, ನಾವೇನೇ ಅಷ್ಟೇ. ಅಮ್ಮನ್ನ ಇನ್ವೈಟ್ ಮಾಡಿದ್ವಿ, ಅಮ್ಮನೂ ಕೂಡ ಬಂದಿದ್ದರು. ಅಮ್ಮನೂ ಎಂಜಾಯ್ ಮಾಡಿದ್ರು. ಸಿಂಪಲಾಗಿತ್ತು. ಬಟ್ ನನ್ನ ಮಗಳು ಬರ್ಡೇ ದಿನ ಫ್ರೆಂಡ್ನು ಕೂಡ ಇನ್ವೈಟ್ ಮಾಡಿದರು. ಬಟ್ ಅವರು ಟೆಂಪಲ್ಗೆ ಹೋಗ್ಬೇಕಂತ ಹೇಳಿ ಅವರು ಕೂಡ ಬಂದಿಲ್ಲ, ಕ್ಯಾನ್ಸಲ್ ಆಯಿತು. ಸೊ ಲಾಸ್ಟಲ್ಲಿ ಕೆಲವೊಂದಷ್ಟು ಪಿಕ್ಚರ್ನ ಹಾಕ್ತೀನಿ ನೋಡಿ. ನೆಕ್ಸ್ಟ್ ಡೇ ನಾನು ಉದ್ದಿನ ವಡೆ ಮಾಡಿದ್ದೆ. ಉದ್ದಿನ ವಡೆ ರೆಸಿಪಿನೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಕೂಡ ನಾನು ವೀಡಿಯೋನ ಶೂಟ್ ಮಾಡಿಕೊಂಡೆ. ಕೆಲವೊಂದು ಸತಿ ಏನು ಮಾಡ್ತೀನಿ ಗೊತ್ತಾ, ವ್ಲಾಗ್ ಜೊತೆ ನಾನು ಕೆಲವೊಂದು ರೆಸಿಪಿನ ಆ್ಯಡ್ ಮಾಡ್ತೀನಿ, ಕೆಲವೊಂದು ಸತಿ ಸಪ್ರೇಟಾಗಿ ವಿಡಿಯೋ ರೆಸಿಪಿನ ಶೇರ್ ಮಾಡ್ತೀನಿ. ಇತ್ತೀಚೆಗೆ ನಾನು ವ್ಲಾಗ್ ಮಾಡ್ತಾ ಇರೋದು ಕಡಿಮೆ ಅಂತಲೇ ಹೇಳ್ಬೋದು. ಬರೀ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆ ನಾನು ವ್ಲಾಗ್ಸ್ನ ಅಪ್ಲೋಡ್ ಮಾಡಬೇಕಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಅದು ಆಗ್ತಾಯಿಲ್ಲ. ರೆಗ್ಯುಲರಾಗಿ ಅಪ್ಲೋಡ್ ಮಾಡಬೇಕಂದಾಗ್ಲೇ ಏನಾದರೂ ಪ್ರಾಬ್ಲಮ್ ಆಗ್ತಾನೆ ಇರುತ್ತೆ. ಹಾಗಾಗಿ ಇನ್ನು ಮುಂದೆ ಹಾಕಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಾನು ಉದ್ದಿನ ವಡೆ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ರೆಸಿಪಿನ ಶೇರ್ ಮಾಡಿದ್ದೀನಿ. ನೀವು ಸಪ್ರೇಟಾಗಿ ನೋಡಬೇಕು ಅಂತ ಅಂದರೆ ಸಪ್ರೇಟಾಗಿ ಹಾಕಿದ್ದೀನಿ, ನೀವು ನೋಡಿ. ನಿಮಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು ಸಿಂಪಲಾಗಿ ನಾನು ವ್ಲಾಗಲ್ಲೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಉದ್ದಿನ ವಡೆ ಯಾವ ರೀತಿ ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಮಾಡುವ ವಿಧಾನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಹಾಗೆ ನಾನು ಇಲ್ಲಿ ಉದ್ದಿನ ವಡೆ ಮಾಡೋದಕ್ಕೆ 1 ಅವರ್ ಮುಂಚೆನೇ ನೆನೆ ಹಾಕಿರುವಂಥ ಉದ್ದಿನ ಬೇಳೆನ ಒಂದು 3-4 ಟೈಮ್ ಚೆನ್ನಾಗಿ ವಾಶ್ ಮಾಡಿ ನೆನೆಸಿಟ್ಟಿರ್ತೀನಿ. ನೆಂದ ಮೇಲೆ ನಾನು ಇನ್ನೇನು ಮಾಡೋ ಟೈಮಿಗೆ 3-4 ಟೈಮ್ ಚೆನ್ನಾಗಿ ವಾಶ್ ಮಾಡ್ತೀನಿ. ಯಾಕೆ ಅಂತ ಅಂದರೆ ಉದ್ದಿನ ಬೇಳೆ ಸ್ವಲ್ಪ ಸ್ಮೆಲ್ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಚೆನ್ನಾಗಿ ವಾಶ್ ಮಾಡಬೇಕು. ಚೆನ್ನಾಗಿ ವಾಶ್ ಮಾಡಿದಷ್ಟು ಅದು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಚೆನ್ನಾಗಿ ತೊಳೆದ ಮೇಲೆ ಇದಕ್ಕೆ ನಾನು ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತೀನಿ. ಇದಕ್ಕೆ ಸ್ವಲ್ಪನೂ ಕೂಡ ನೀರು ಹಾಕಬಾರ್ದು. ನೀರು ಹಾಕ್ದೇ ರುಬ್ಬಕ್ಕೂ ಆಗಲ್ಲ ಅಲ್ವ, ಹಾಗಾಗಿ ಒಂದು ಕಾಲು ಗ್ಲಾಸ್ಗಿಂತ ಕಮ್ಮಿನೇ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಉದ್ದಿನ ವಡೆಗೆ ನೀರು ಜಾಸ್ತಿ ಹಾಕ್ಬಿಟ್ರೆ ಉದ್ದಿನ ವಡೆ ಮಾಡೋಕ್ಕಾಗಲ್ಲ. ಹಾಗಾಗಿ ನೀವು ಉದ್ದಿನ ಬೇಳೆ ಏನಾದರೂ ನೆನೆ ಹಾಕ್ಬಿಟ್ರೆ ಇನ್ನೊಂದು ಟಿಪ್ಸ್ ಏನಪ್ಪ ಅಂತ ಅಂದರೆ, ಉದ್ದಿನ ಬೇಳೆ ನೆನೆ ಹಾಕುವಾಗಲೇ ನೀವು ಒಂದು ಅರ್ಧ ಕಪ್ ಆಗುವಷ್ಟು ಅಕ್ಕಿನ ನೆನೆಸ್ಬಿಟ್ಟು ಮಾಡೋದ್ರಿಂದ ಇನ್ನೂ ಗರ್ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಬಟ್ ನಾನು ಮರ್ತೋಯ್ತು ಅಂತ ಹೇಳ್ಬಿಟ್ಟು ಅಕ್ಕಿ ನೆನೆ ಹಾಕಲಿಲ್ಲ, ಪೌಡರ್ನೇ ಹಾಕಿ ಮಾಡ್ತೀನಿ. ಇವಾಗ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡ್ಮೇಲೆ ಇವಾಗ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಈ ರೀತಿ ಸಾಫ್ಟ್ ಬರೋ ತನಕ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಕೆಲವೊಂದು ಗಂಟಿರುತ್ತೆ, ಗಂಟಿದ್ರೆ ಏನಾಗುತ್ತೆ ಅಷ್ಟು ಇದಾಗಿರಲ್ಲ. ಒಂದ್ಸತಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಉದ್ದಿನ ವಡೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಅಂದರೆ ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ, ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಹಾಗೆ ಒಂದು 3ರಿಂದ 4 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಪೌಡ್ರನ್ನಾರು ಮಾಡೋ ಹಾಕ್ಬೋದು, ಇಲ್ಲಾಂದರೆ ಹಾಗೇನೆ ಹಾಕ್ಕೋಬೋದು. ಬಟ್ ಹಾಗೆ ಹಾಕೋದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಶುಂಠಿನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹಸಿಮೆಣ್ಸಿನ್ಕಾಯಿ ಖಾರ ನೋಡಿಕೊಂಡು ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಕೂಡ ಹಾಕ್ಕೋಬೇಕಾಗತ್ತೆ. ನೀವು ಸ್ವಲ್ಪ ಟೇಸ್ಟಿಯಾಗಿ ಇನ್ನೂ ತಿನ್ನೋದಕ್ಕೆ ಕಾಯಿ ತೆಂಗಿನಕಾಯಿ ಸಣ್ಣ ಸಣ್ಣದು ಕಟ್ ಮಾಡಿ ಹಾಕ್ಬೋದು. ಕೆಲವೊಬ್ರಿಗೆ ಇಷ್ಟ ಆಗುತ್ತೆ, ಕೆಲವೊಬ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನು ತೆಂಗಿನಕಾಯಿನ ಆ್ಯಡ್ ಮಾಡ್ತಾಯಿಲ್ಲ, ಹಾಗೆ ಮಾಡ್ತಾ ಇರುವಂಥದ್ದು. ತೆಂಗಿನಕಾಯಿ ಬೇಕು ಅಂತ ಅಂದರೆ ಆ್ಯಡ್ ಮಾಡ್ಕೋಬೋದು. ಆ್ಯಡ್ ಮಾಡಿಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಖಾರ ಬೇಕು ಅಂತ ಅಂದರೆ ಇನ್ನೊಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೋದು. ಯಾಕೆಂದರೆ ಮಕ್ಕಳು ತಿನ್ನೋದ್ರಿಂದ ನಾವು ಖಾರನ ಹಸಿಮೆಣ್ಸಿನ್ಕಾಯಿ ಆದಷ್ಟು ಅವಾಯ್ಡ್ ಮಾಡಬೇಕು. ಹಾಗಾಗಿ ಮಕ್ಕಳಿಗೆ ಖಾರ ಸ್ವಲ್ಪ ಮೆಣಸಿನ್ಕಾಯಿ ಸಿಕ್ತು ಅಂದರೆ ಅವರು ತಿನ್ನೋದೇ ಬಿಟ್ಬಿಡ್ತಾರೆ. ಹಾಗಾಗಿ ಮಕ್ಕಳಿಗೋಸ್ಕರನಾದರೂ ಖಾರನ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಮಾಡ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುಂಬ ಈಜಿ, ನಾವು ಹೋಟೆಲ್ನಲ್ಲಿ ತಿಂತೀವಿ ಉದ್ದಿನ ವಡೆ, ಬಟ್ ಅದು ತಿಂದಂಗೆ ಅನಿಸಲ್ಲ. ಅದೇ ನಾವು ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ನಮಗೆ ಬೇಕಷ್ಟು ತಿನ್ನುವಷ್ಟು ತಿನ್ಬೋದಲ್ವ. ಹಾಗಾಗಿ ನಾನು ಜಾಸ್ತಿ ಮನೆಯಲ್ಲೇ ಉದ್ದಿನ ವಡೆ ಎಲ್ಲ ಪ್ರಿಫರ್ ಮಾಡೋದು ಜಾಸ್ತಿ. ನಾನು ಮಕ್ಕಳಿಗೆ ಬೇಕು ಅಂದಾಗ ಇಲ್ಲ ನೆಂಚ್ಕೊಳ್ಳೋದಕ್ಕೆ ಬೇಕೇ ಬೇಕಾಗುತ್ತಲ್ವ, ಹಾಗಾಗಿ ನಾನು ಅವಾಗವಾಗ ಮಾಡ್ತಾನೆ ಇರ್ತೀನಿ ಉದ್ದಿನ ವಡೆ. ಇವಾಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡಬೇಕು. ಮಾಡಿ ಒಂದು 5 ನಿಮಿಷ ಆದಮೇಲೆ ಉದ್ದಿನ ವಡೆ ಮಾಡೋದು ಹೇಗೆ ಅಂತೇಳಿ ತುಂಬ ಸಿಂಪಲ್ಲು, ಆರಾಮ್ಸಾಗಿ ಮಾಡ್ಕೋಬೋದು. ಒಂದು ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು ಸ್ವಲ್ಪನೇ ಹಿಟ್ಟನ್ನ ತೊಗೊಂಡು ಮಧ್ಯದಲ್ಲಿ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಮಧ್ಯದಲ್ಲಿ ಹೋಲ್ ಮಾಡಿಬಿಟ್ಟು ನಿಧಾನಕ್ಕೆ ಎಣ್ಣೆಗೆ ಬಿಡಬೇಕು. ಎಣ್ಣೆ ಚೆನ್ನಾಗಿ ಕಾದಬೇಕು. ಕಾದ್ಮೇಲೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಎರಡು ಮೆಥಡಲ್ಲಿ ತೋರಿಸ್ತೀನಿ. ಸ್ವಲ್ಪ ಕೈನ ತ್ಯಾವ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನ ತೊಗೊಂಡು ಪ್ರೆಸ್ ಮಾಡಿಬಿಟ್ಟು ಮಧ್ಯದಲ್ಲಿ ಹೋಲ್ ಮಾಡಿ ಹಾಕಿ ಈ ಥರ. ನಿಮಗೆ ಇನ್ನೂ ದೊಡ್ಡದಾಗಿ ದಪ್ಪದಾಗಿ ಬರಬೇಕು ಅಂತ ಅಂದರೆ ಹಿಟ್ಟನ್ನ ಜಾಸ್ತಿ ತೊಗೊಬೋದು. ಬಟ್ ನಿಮಗೆ ಇನ್ನೂ ಚೆನ್ನಾಗಿ ಉಬ್ಬುಬ್ಬಾಗಿ ಚೆನ್ನಾಗಿ ಬರಬೇಕು ಅಂತ ಅಂದರೆ ಸೋಡಾನ ಹಾಕೋಬೋದು. ಬಟ್ ನಾನು ಸೋಡಾ ಜಾಸ್ತಿ ಯೂಸ್ ಮಾಡೋದಿಲ್ಲ, ಹಾಕೋದೇ ಇಲ್ಲ ಜಾಸ್ತಿ. ಏಕೆಂತಂದರೆ ಸೋಡಾ ಅಷ್ಟು ಹೆಲ್ತಿಗೆ ಒಳ್ಳೆಯದೇ ಅಲ್ಲ. ಹಾಗಾಗಿ ನಾನು ಜಾಸ್ತಿ ಹಾಕೋದಕ್ಕೆ ಹೋಗಲ್ಲ. ಹಾಕಿಬಿಟ್ಟು ಈ ಥರ ಕಮ್ಮಿ ಉರಿನಲ್ಲೇ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಜಾಸ್ತಿ ಉರಿ ಮಾಡಿಕೊಂಡು ಉದ್ದಿನ ವಡೆ ಮಾಡೋಕ್ಕೆ ಹೋಗ್ತೀನಂತ ಅಂದರೆ ಅದೇನಾಗುತ್ತೆ, ಬೇಗನೆ ಮೇಲ್ಗಡೆ ಎಲ್ಲ ಮರೂನ್ ಆಗೋಗುತ್ತೆ. ಆವಾಗ ನಮಗೇನು ಅನಿಸುತ್ತೆ, ಬೆಂದಿದೆ ಅಂತ ಹೇಳ್ಬಿಟ್ಟು ಎತ್ಬಿಡ್ತೀವಿ. ಬಟ್ ಒಳಗಡೆ ಎಲ್ಲ ಬೆಂದಿರಲ್ಲ. ಹಾಗಾಗಿ ನಾವು ಕಮ್ಮಿ ಉರಿನಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಜಾಸ್ತಿನೂ ಕೂಡ ಹಾಕಕ್ಕೆ ಹೋಗಬಾರ್ದು. ಜಾಸ್ತಿ ಹಾಕಿದಷ್ಟು ಬೇಯೋದಿಲ್ಲ. ಆದಷ್ಟು ಒಂದು 5-6 ಹಾಕಿ ಸಾಕು, ಇಲ್ಲ 4ರಿಂದ 5, 5ರಿಂದ 6 ಇಷ್ಟೇ ಹಾಕಬೇಕು. ಅದ್ರ ಮೇಲೆ ಹಾಕ್ತೀನಿ ಅಂತಂದರೂ ಏನಾಗುತ್ತೆ ಗೊತ್ತಾ, ಎಣ್ಣೆಯಲ್ಲಿ ಒಂದಕ್ಕೊಂದು ಅಂಟ್ಕೊಂಡು ಅದು ಒಳಗಡೆ ಎಲ್ಲ ಬೆಂದಿರಲ್ಲ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ, ಉಲ್ಟಾ ಮಾಡ್ತಾಯಿರಿ. ಹಾಕಿದ ತಕ್ಷಣವೇ ಉಲ್ಟಾ ಮಾಡೋಕ್ಕೆ ಹೋಗ್ಬೇಡಿ. ಹಾಕಿದ ಒಂದು 2 ನಿಮಿಷಕ್ಕೆ ನೀವು ಈ ರೀತಿ ಉಲ್ಟಾ ಮಾಡ್ತಾ ಹೋಗಬೇಕು. ಕಮ್ಮಿ ಉರಿನಲ್ಲಿ ಬೇಯಿಸ್ಕೊಂಡಿದ್ದಷ್ಟು ಉದ್ದಿನ ವಡೆ ಒಳಗಡೆ ಚೆನ್ನಾಗಿ ಬೆಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಯಾಕೆಂತಂದರೆ ಫಸ್ಟ್ ಟೈಮ್ ಹಾಕುವಾಗ ಸ್ವಲ್ಪ ಕಲರ್ ಹಂಗೆ ಆಗುತ್ತೆ. ಇದನ್ನೇ ನಾವು ಇನ್ನು ಲಾಸ್ಟಲ್ಲಿ ಹಾಕ್ಬಿಟ್ರೆ ಚೆನ್ನಾಗಿ ಒಂಥರ ಕಲರ್ ಕೂಡ ಚೇಂಜ್ ಆಗುತ್ತೆ. ನೆಕ್ಸ್ಟ್ ಟೈಮ್ ಹಾಕಿ ತೋರಿಸ್ತೀನಿ ನೋಡಿ, ಅದು ಕೂಡ ತುಂಬ ಚೆನ್ನಾಗಾಗುತ್ತೆ. ಸೇಮ್ ಮೆಥಡಲ್ಲೇ ಇನ್ನೂ ಒಂದು 2 ಟೈಪ್ಸಲ್ಲಿ ನಾವು ಮಾಡ್ಬೋದು. ಉದ್ದಿನ ವಡೆ ವೆರೈಟಿ ವೆರೈಟಿಲಿ ಮಾಡ್ಬೋದು. ಬಟ್ ನಾನು ಮಾಡೋ ವಿಧಾನದಲ್ಲಿ 2 ಥರದಲ್ಲಿ ತೋರಿಸ್ತೀನಿ. ಒಂದು ಕೈಲಿ ಯಾವ ರೀತಿಯಾಗಿ ನಾವು ಉದ್ದಿನ ವಡೆ ಹಾಕ್ಬೋದು, ಹಾಗೆಯೇ ಇನ್ನೊಂದು ನಾವು ಟೀ ಸೋಸುವಂತಹ ಸ್ಟ್ರೈನರಲ್ಲೂ ಕೂಡ ನಾವು ಯಾವ ಥರ ಹಾಕ್ಬೋದು ಅಂತ ತೋರಿಸ್ತೀನಿ. ಮತ್ತು ಬಟ್ಟೆಲೂ ಕೂಡ ಹಾಕ್ಬೋದು. ಬಟ್ ಈ ಒಂದು ವಿಡಿಯೋದಲ್ಲಿ ನಾನು 2 ಮೆಥಡಲ್ಲಿ ತೋರಿಸಿರ್ತೀನಿ. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಅನುಕೂಲದಲ್ಲಿ ಮಾಡ್ಬೋದು. ಒಬ್ರಿಗೆ ಇಬ್ರಿಗೆ ಹೆಲ್ಪ್ ಆದರೆ ಸಾಕು. ಬಟ್ ನಾನು ಮಾಡುವ ವಿಧಾನದಲ್ಲೇ ನೀವು ಮಾಡಿ ಅಂತ ನಾನು ಫೋರ್ಸ್ ಮಾಡ್ತಾಯಿಲ್ಲ. ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು. ಯಾಕೆಂದರೆ ನನಗೆ ಗೊತ್ತಿರುವಂಥ ಕೆಲವೊಂದಷ್ಟು ಟಿಪ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಕೆಲವೊಬ್ರಿಗೆ ಒಬ್ರಿಗೆ ಇಬ್ರಿಗೆ ಹೆಲ್ಪ್ ಆಗ್ಬೋದು ಅಷ್ಟೇ. ಯಾಕೆಂತ ಅಂದರೆ ನಾನು ಈ ಥರ ಬೇಕಷ್ಟು ವೀಡಿಯೋ ನೋಡ್ತಾ ಇರ್ತೀನಿ, ನನಗೂ ಹೆಲ್ಪ್ ಆಗಿದೆ. ಹಾಗೆ ನಾನು ಮಾಡುವ ಒಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ನಿಮಗೆ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ಇಂಟೆನ್ಷನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇಂಟ್ರೆಸ್ಟ್ ಇದ್ದರೆ ನೀವು ಕೂಡ ಒಂದ್ಸತಿ ಟ್ರೈ ಮಾಡ್ಬೋದು. ನೋಡಿ, ಈ ಥರ ಟೀ ಸೋಸೋಂಥ ಜಾಲರಿನಲ್ಲಿ ಈ ರೀತಿ ಸ್ವಲ್ಪ ಒದ್ದೆ ಮಾಡಿಕೊಂಡು ಸ್ವಲ್ಪ ಹಿಟ್ಟನ್ನ ತೊಗೊಂಡು ಮಧ್ಯದಲ್ಲಿ ಹೋಲ್ ಮಾಡಿ ನಿಧಾನಕ್ಕೆ ಬಿಡಬೇಕು. ಅದು ಸ್ಟೀಲೇ ಆಗಿರಬೇಕು, ಪ್ಲಾಸ್ಟಿಕಲ್ಲಿ ಮಾಡೋಕ್ಕೆ ಹೋಗಬೇಡಿ. ಸ್ಟೀಲ್ ಆದರೆ ಮಾತ್ರ ಮಾಡಿ, ಈ ಥರ ಪ್ಲಾಸ್ಟಿಕಲ್ಲಿ ಮಾಡಬಾರ್ದು. ಹಾಗಾಗಿ ಸಿಂಪಲ್ಲು, ನಿಮಗೆ ಯಾವುದು ಅನುಕೂಲ ಆಗುತ್ತೋ ಆ ಅನುಕೂಲದಲ್ಲಿ ಮಾಡ್ಬೋದು. ನನ್ನ ಪ್ರಕಾರ ನನಗೆ ಕೈಲೇ ಅನುಕೂಲ, ಹಾಗಾಗಿ ನಾನು ಕೈನಲ್ಲೇ ಜಾಸ್ತಿ ಮಾಡೋದು. ಇದು ಒಂದು ನಿಮಗೆ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ನಾನು ತೋರಿಸ್ತಾ ಇರುವಂಥದ್ದು. ಕೆಲವೊಬ್ಬರಿಗೆ ಕೈಲಿ ಹೊಸಬ್ರು ಅಂದರೆ ನಾವು ಬಿಗ್ನರ್ಸು, ನನಗೆ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಅನ್ನೋರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋ ತನಕ ಅಷ್ಟೇ. ಆಮೇಲೆ ನೀವೇ ಆರಾಮ್ಸಾಗಿ ಮಾಡ್ಕೊಂಡು ಹೋಗ್ತೀರಾ. ಆದಷ್ಟು ಹಾಕುವಾಗ ಕಮ್ಮಿ ಉರಿ ಮಾಡಿಕೊಂಡು ಹಾಕಿ, ಯಾಕೆಂದರೆ ಎಣ್ಣೆ ಎಗರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಹುಷಾರಾಗಿ ಹಾಕಬೇಕಾಗತ್ತೆ. ಯಾಕೆಂದರೆ ನಾವು ಸ್ವಲ್ಪ ಕೈನ ಒದ್ದೆ ಮಾಡಿ ಹಾಕೋದ್ರಿಂದ ಎಣ್ಣೆ ಅಲ್ಲಿ ನೀರು ಬಿದ್ದಾಗ ಒಂದು ಸ್ವಲ್ಪ ಎಣ್ಣೆ ಮೇಲೆ ಸಿಡಿಯುತ್ತೆ. ಹಾಗಾಗಿ ಹುಷಾರಾಗಿ ಹಾಕಬೇಕಾಗತ್ತೆ. ನೋಡ್ತಾ ಇರ್ಬೋದು ಕಲರ್ ಕೂಡ ಚೇಂಜ್ ಆಗ್ತಾಯಿದೆ, ಚೆನ್ನಾಗಿ ಆಗುತ್ತೆ ಉದ್ದಿನ ವಡೆ, ಟೇಸ್ಟು ಅಷ್ಟೇ ರುಚಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ.
ಸಂಜೆ ಟೈಮಲ್ಲಿ ಟೀ ಕಾಫಿ ಜೊತೆ ನಾವು ಈ ಥರ ಉದ್ದಿನ ವಡೆ ಬಿಸಿ ಬಿಸಿ ಮಾಡಿಕೊಂಡು ಇದ್ರ ಜೊತೆ ನಾವು ಪುದೀನ ಚಟ್ನಿ ಇಲ್ಲ ಅಂತ ಅಂದರೆ ತೆಂಗಿನಕಾಯಿ ಚಟ್ನಿನ ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ ಸಂಜೆ ಟೈಮಲ್ಲಿ. ಇಲ್ಲಾಂದರೆ ಇಡ್ಲಿ ಜೊತೆ ಮಾಡಬಹುದು. ಬೇಗನೆ ಆಗೋಗುತ್ತೆ, ಬಜ್ಜಿ ಬೋಂಡಕ್ಕಿಂತ ಈಜಿ. ಸೊ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಉದ್ದಿನ ವಡೆ ಮಾಡೋದೇನು ಕಷ್ಟ ಏನಿಲ್ಲ, ಈಜಿ, ಬೇಗನೆ ಆಗೋಗುತ್ತೆ. ನೀವು ಉದ್ದಿನ ವಡೆ ಮಾಡ್ತೀನಂತ 1 ಅವರ್ ಪ್ಲ್ಯಾನ್ ಮಾಡ್ಕೊಂಬಿಡಿ. 1 ಅವರ್ಗಿಂತ ಮುಂಚೆನೇ ನೆನೆ ಹಾಕ್ಬಿಟ್ಟು ಬರೀ 1 ಅವರ್ ಅಷ್ಟೇ ಸಾಕು. ಉದ್ದಿನ ಬೇಳೆ ನೆನೆಸ್ಬಿಟ್ಟು ರುಬ್ಕೊಂಬಿಟ್ರೆ ಆಯಿತು. ಏನು ಅದೇನು ಗಂಟ್ಲೆ ಗಂಟ್ಲೆ ನೆನೆಸ್ಬಿಟ್ಟು ಮಾಡಬೇಕಂತ ಏನಿಲ್ಲ. ಇನ್ಸ್ಟಂಟಾಗಿ ಬೇಕಾದ್ರೆ ನೀವು 1 ಅವರ್ನ ಉದ್ದಿನ ಬೇಳೆ ನೆನೆ ಹಾಕ್ಬಿಟ್ಟು ರುಬ್ಕೊಂಬಿಟ್ರೆ ಆಯಿತು. ಬಿಸಿ ಬಿಸಿ ಉದ್ದಿನ ವಡೆ ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು, ಉದ್ದಿನ ವಡೆ ರೆಡಿ ಆಯಿತು. ಇವಾಗ ಇದಕ್ಕೆ ಪುದೀನ ಚಟ್ನಿ ಇಲ್ಲಾಂದರೆ ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಡು ತಿಂದು ಟೇಸ್ಟ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಓಕೆ, ಇವತ್ತಿನ ವ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ನನ್ನ ಮಗಳು ಬರ್ಡೇ ಸೆಲೆಬ್ರೇಷನ್ ಹಾಗೆ ಉದ್ದಿನ ವಡೆ ಮಾಡೋ ರೆಸಿಪಿನ ಶೇರ್ ಮಾಡಿದ್ದೀನಿ. ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. I hope video ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಇನ್ನೂ ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಡ್ ಕಲರ್ ಕಾಣ್ತಿರುವಂತಹ ಸಬ್ಸ್ಕ್ರೈಬ್ ಅನ್ನೋದನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲೇ ಕಾಣ್ತಿರುವಂತಹ ಆಲ್ ಅನ್ನೋದನ್ನು ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ. ಆ ಕೂಡಲೇ ಎಲ್ಲ ವೀಡಿಯೋಸು ನೋಡ್ಬೋದು. ಇಷ್ಟೇ ಸ್ನೇಹಿತರೆ, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್, thank you, ನಮಸ್ತೆ.